ನವಲಗುಂದ ಶಾಸಕ N H ಕೋನರೆಡ್ಡಿಯವರಿಗೆ ಎಚ್ಚರಿಕೆ ನೀಡಿದ ರಾಯಬಾಗ ರೈತ. ಮೊನ್ನೆ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದಲ್ಲಿ ಸರ್ಕಾರಿ ಉಗ್ರಾಣದಲ್ಲಿದ್ದ ಬೀಜ ಕಳ್ಳತನಕ್ಕೆ ಸಂಬಂಧಪಟ್ಟಂತೆ ರೈತರು ಪ್ರತಿಭಟನೆ ನಡೆಸಿದ ವೇಳೆಯಲ್ಲಿ ರೈತರಿಗೆ ಸಾಂತ್ವನ ಹೇಳಬೇಕಾಗಿದ್ದ ನವಲಗುಂದ ಶಾಸಕ N H ಕೋನರೆಡ್ಡಿ ಅವರು ರೈತರಿಗೆ ತುಂಬ ಒಂದು ಅವಾಚ್ಯ ಶಬ್ದಗಳಿಂದ ಬೈದು ರೈತರಿಗೆ ಕೀಳಾಗಿ ಕಂಡಿದ್ದಕ್ಕಾಗಿ ಇದರಿಂದ ರೈತ ರಾಯಬಾಗ ತಾಲೂಕು ರೈತ ಸಂಘದ ಅಧ್ಯಕ್ಷ ಮಹದೇವ ಹೊಳಕರ್ ಅವರು ದೇಶದ ಬೆನ್ನೆಲುಬು ಎನ್ನುವ ರೈತರಿಗೆ ಶಾಸಕರು ಬೈದಿದ್ದಾರೆ. ಅವರು ಕೂಡಲೇ ಕ್ಷಮೆಯನ್ನ ಕೇಳಬೇಕು. ಇಲ್ಲದೇ ಇದ್ದರೆ ರೈತ ಸಂಘಟನೆಗಳು ಎಲ್ಲ ಸೇರಿ ಹಳ್ಳಿಯಿಂದ ರಾಜಧಾನಿವರೆಗೂ ಹೋರಾಟ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತೆ ಅಂತ ಖಡಕ್ಕಾಗಿ ಎಚ್ಚರಿಕೆ ನೀಡಿದ್ದಾರೆ. ವರದಿ ಬಸವರಾಜ್ ಚಂಡಕೆ.
ನೂರಾರು ನೂರಾರು ಗಿಡಗಳನ್ನ ನೆಟ್ಟು ಆ ಊರನ್ನ ಅತ್ಯಂತ ಬೃಂದಾವನವನ್ನಾಗಿ ಮಾಡಿಸುವುದು, ವನವನ್ನಾಗಿ ಈ ಗ್ರಾಮವನ್ನಾಗಿ ಮಾಡಬೇಕನ್ನುವಂತ ಸಂಕಲ್ಪ ನಮ್ಮ.
ಅನೇಕ ಅನುಭವಗಳು ಪಡಿತೀರಿ. ಮತ್ತು ಶಿಕ್ಷಣ ಇತ್ರ ಅಂದ್ರೆ ಸ್ಟಡಿ ಬಿಟ್ಟು ಬೇರೆ ಇದ್ದ ಗ್ರಾಮಾಂತರ ಪ್ರದೇಶದಾಗ ಹೇಗೆ ಸ್ವಚ್ಛತಾ ಬಗ್ಗೆ, ಜನರ ನಡೆ ನುಡಿ ಸ್ವಭಾವ, ಕೈಕೊಳ್ತಕ್ಕಂಥ ನಿರ್ಣಯ ಇವೆಲ್ಲ ನಿಮ್ಗೆ ಪ್ರತ್ಯಕ್ಷವಾಗಿ ಅವ್ರಿಗೆ ಎದುರಿಸೋದ್ರಿಂದ ಅನುಭವ ಬರ್ತೈತಿ. ತಾವು ಇದರಲ್ಲಿ ಎಲ್ಲರೂ ಭಾಗವಹಿಸಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮಗಳು ಮಾಡಿರಿ. ಈಗ ಮೊನ್ನೆ ಕೋರಿ ಅವ್ರಿಗೆ ಹೇಳಿನ, ಬಸವರಾಜ್ ಕೋರಿ ಅವ್ರಿಗೆ ಒಂದು N C C wing, N C C branch wing ಏನಂತಾರೆ ಅದಕ್ಕೆ, ಎನ್ ಎಸ್ ಅಲ್ಲಿ. ಮತ್ತು ನಿಮ್ಗೇನು ಹೇಳಿಲ್ಲ, ಆದ್ರೆ ಈಗ ಹೇಳ್ತಾರೆ, ಹೆಂಗಾದ್ರೂ ಕರ್ಕೊಂಬಂದಿಲ್ಲ ಅಂದ ಬಳಿಕ ಈಗ ಹೇಳ್ತಾರೆ. ಎರಡು ಸ್ಕೂ ಸ್ಕೂಲ್ ನಾಳೆ ಅಥವಾ ನಾಡ್ದ. ಮೊನ್ನೆ ಬೆಂಗ್ಳ ಬೆಳಗಾಂಗೆ ಹೋದಾಗ ಕರ್ನಲ್ ಈ ಈ ವಿಜಯದ ಕರ್ನಲ ಮತ್ತು ಜನರಲ್ ಯಾರದಾರ, ಜನರಲ್ ಚೌಹಾನ್, ಜನರಲ್ ಬ್ರಾರ್ ಮತ್ತು ಜನರಲ್ ದಾಯಲ್, ಮೂರು ಮಂದಿ ಅಲ್ಲಿ ಬೆಳಗಾಂ ಕಾರ್ಯಕ್ರಮಕ್ಕೆ ಬಂದಿರೋ ಫೋಟೋ ಅಲ್ಲಿ ಇಲ್ಲಿ ಬಿಟ್ಟಾರೆ, ಎಲ್ಲ ಕಡೆ ಬಂದಿಲ್ಲ, ಏನಾಗಿದ್ದು ಬಿಟ್ರೆ ಫೋಟೋ ಏನು ಮಹತ್ವ ಅಲ್ಲ, ಬಂದ ಪೇಪರ್ದಾಗೂ ನೋಡಿದಾರು. ಎರಡು ಶಾಲೆ, ಒಂದನ್ಕ ಅಲ್ಲೇ ಹೆಸರು ಹೇಳಿ ಇನ್ನೊಂದು ಹೇಳಿಲ್ಲಗಿನಿ ನಿಮ್ಗೆ ಎರಡು ಅವ್ರು, ಯಾಕಂದ್ರೆ ಅವ್ರು ಕೋರಿಯವ್ರು ಭಾಳ ದಿವಸದಿಂದ ಅದನ್ನು ಅದ್ರ ಬಗ್ಗೆ ಹೇಳ್ಕೊತ ಇದ್ರು.
ಅದಕ್ಕಾಗಿ ಅವ್ರದ್ದು ಒಂದು ಮತ್ತು ಇಲ್ಲಿ ಹೆಂಗಾದರೂ ಬಂದನಂದ್ವಾಗ ಏನಾದರೂ ಇಲ್ಲಿ ಹೇಳಿ ಹೋಗ್ಬೇಕನ್ನೋದು, ಹೇಳಿ ಹೋಗೋದಂದ್ರೆ ಸುಳ್ಳಲ್ಲ, ಮಾಡಿ ಮಾಡಿ ಹೋಗ್ಬೇಕು. ನಿಮ್ಗೊಂದು ಎರಡು ಬ್ರಾಂಚ ಈಗ ಕೊಡ್ತೀವಿ ನಾವು, ಎರಡೇ ದಿನದಾಗ ಏನು ಲೇಟ್ ಆಗೋದಿಲ್ಲ, ಬರ್ತೈತೆ. ಅದನ್ನ ಡೀಟೇಲ್ ಅವ್ರದ್ದಕ್ಕ ಡೀಟೇಲ್ ಅದಾವು, ನಿಮ್ಮದಷ್ಟ. ಯಾಕಂದ್ರೆ ನಿಮ್ದು ನಿಮ್ಮದು ಮತ್ತು ಅವ್ರದ್ದು ಭಾಳ ಸಂಕಟದಿಂದ ಬಂದ ಹೊರಗೆ ಭಾಳ ಕಷ್ಟ ಆಗಿ ಶಾಲೆಗಳು ತೊಗೊಂಬಂದ್ರಿ. ಇರ್ಲಿ ಬಿಡ್ರಿ ಹಂಗಾರೆ ಸಂಸ್ಥಾ ಸಂಸ್ಥಾನ. ಮತ್ತು ಎರಡೂ ಕಡೆ ಎನ್ ಸಿ ಸಿ ಮತ್ತು ಎನ್ ಎಸ್ ಸಿ ಏನೇನು ಅದು ಕೂಡ ಬರ್ತಾವೆ ಎಲ್ಲ. ಆದರೆ ವರ್ಷ ಈಗ ನಮ್ಮ ಸಂಸ್ಥೆಯಿಂದ ಬಂದು ಇಲ್ಲಿ ಮಾಡಿದೀವಿ, ಆದರೆ ವರ್ಷ ನೀವೇ ಮಾಡ್ಕೊಳ್ಳೋ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಆಕತಿ. ನೀವೇ ಸೆಲೆಕ್ಟ್ ಮಾಡಬೇಕು, ಕಳಿಸ್ಬೇಕು ಹುಡುಗರ್ನ. ಈಗೆಲ್ಲ ನಾವು ಇಲ್ಲಿ ಕೊಡ್ತೀವಿ. ಆ ಆ ಯೋಜನೆ ಬಗ್ಗೆ ಚರ್ಚೆ ಅವ್ರಿಗೆ ಮಾಡಿ ಬಂದಿತ್ತು. ಈಗೇನು ಸಾಲಿ ಮುಗೀತು, ಹೊಸದೇನು ಚಾಲೂ ಮಾಡ್ತೀರಿ, ಅದ್ರ ಕೂಡ ದಿನ ಒಂದೊಂದು ತಾಸು ಅವ್ರ ಡ್ರೆಸ್ಸ, ಟ್ರೈನಿಂಗ, ಒಬ್ಬ ಎನ್ ಸಿ ಸಿ ಕಮಾಂಡರ್ ಬರ್ತಾರೆ. ಈಗ ರಾಯಬಾಗ್ ಬರ್ತಾರೆ ನಮ್ಮಲ್ಲಿ ತಿಂಗಳ ಟ್ರೈನಿಂಗ್ ಕೊಡ್ತಾರೆ, ಹಂಗೆ ಇಲ್ಲೂ ಮಾಡ್ತಾರೆ. ಗ್ರೌಂಡು ಸಾಕಷ್ಟು ಐತಿ. ಅವ್ರ ಶಾಲೆಯನ್ನು ನಾನು ನೋಡಿಲ್ಲ, ಆದ್ರೆ ಇರ್ಬೋದು ಅಲ್ಲಿಯೂ. ಅದಕ್ಕೆ ಆದ್ರೂ ಎರಡೂ ಕಡೆ ಈ ಎರಡೂ ಯೋಜನೆಗಳ ಅದನ್ನು ಮಾಡಿ ನಿಮ್ಗೆ ಅದನ್ನು ಅನುಕೂಲ ಪಡೀರಿ, ಅನುಕೂಲ ಮಾಡ್ಕೋರಿ ಅದರಿಂದ. ಮತ್ತು ಅದೇ ರೀತಿಯಿಂದ ಯಾಕೆ ನಿಮ್ಮ ಚೇರ್ಮನ್ ಅಲ್ಲೇ ಹೋಗಿ ಅನ್ಲ ಇನ್ನೂ ಕೇಳುವಲ್ಲ, ಇರ್ಲಿ ಬಿಡ್ರಿ. ಹಾಂ, ಏನಂದ್ರಿ ಮಾಡಿಕೊಡ್ತೀವಿ. ಇದೇ ತಾಲೂಕದವ್ರು ಇದ್ರ ಪೈಲೆ ಪ್ರಾತಿನಿಧ್ಯ ಕೊಟ್ಟ. ಆಮೇಲೆ ನರ್ಸಿಂಗ್ ಕಾಲೇಜ ಸೈನ್ಸ್ ಕಡೆ ಮೆಡಿಕಲ್ ಲೈನ್ ಮೇಲೆ ಹೋಗೋದಾತಂದ್ರೆ science P U C second ಆಗ್ಬೇಕು. ಅದಕ್ಕಾಗಿ ಈಗ ಪಿ ಯು ಸಿ ನೀವು ಚಾಲೂ ಮಾಡೋದಾದ್ರೆ ಸಣ್ಣದ ಒಂದು ರೂಮ್ದಾಗ ಲ್ಯಾಬೋರೇಟ್ರಿ ತೆಗೆದ ಅದ್ರ ಪ್ರಕಾರ ಇಲ್ಲಿ ಮಾಡ್ಕೋತ ಹೋದ್ರೂ ಪಿ ಯು ಸಿ ಆಗ್ಬೋದು. ಪಿ ಯು ಸಿ ಕೋರ್ಸ್ ಅಂತ ತೆಗೀರಿ, ಇಲ್ದಿದ್ರೆ ಎಲ್ಲಾರು ಹೋಗಿ ಕಲ್ತು ಬರ್ರಿ. ಸಾರುಗೇರಿಗೆರೆ ಮಾಡ್ರಿ, ರಾಯಬಾಕರ ಮಾಡ್ರಿ, ಯಾವ್ದು ಹಿಡ್ಕಲ್ಕರ ಮಾಡ್ರಿ, ಎಲ್ಲಿ ಅನುಕೂಲ ಐತಿ ನೋಡ್ಕೊರಿ. ಈ ವ್ಯವಸ್ಥೆ ಮಾತ್ರ ಚಲೋ ಆಗ್ತದೆ. ಆಮೇಲೆ ನೀವು ಯಾರ್ಯಾರ ಇದ್ರಾಗ ಆಸಕ್ತಿ ವಹಿಸಿದ್ರೆ ಎನ್ ಸಿ ಸಿ ಆಗಲಿ, ಎನ್ ಎಸ್ ಸಿ ಆಗಲಿ, ಎನ್ ಸಿ ಸಿ ಇವೆಲ್ಲ ಕಲ್ತ್ರ ಆರ್ಮಿದಾಗೂ ಮಿಲ್ಟ್ರಿದಾಗೂ ಅವಕಾಶ ಐತಿ. ಮುಂದೆ ಎನ್ ಸಿ ಸಿ ಕಮಾಂಡಿಂಗ್ ಆಫೀಸರ್ಗಳು ಆಗ್ಬೋದು. ಅನೇಕ ಹುದ್ದೆದಾಗ ನಿಮ್ಗೆ ನೌಕರಿ ಸಿಗ್ತಕ್ಕಂಥ ವ್ಯವಸ್ಥೆ ಆಗ್ತೈತಿ. ಅದನ್ನ ತಾವೆಲ್ಲರೂ ಕೂಡಿ ವಿಚಾರ ಮಾಡಿರಿ. ಯಾವುದೊಂದು ಲೈನ್ಗೆ ಹೋಗ್ಬೇಕತ್ತೀರ ಅದನ್ನು ತರಾಸ್ರಿ, ಅದನ್ನು ದಂಡ ತಕ್ಕ ಬೆನ್ನು ಹತ್ಬೇಕು. ಒಂದು ಎರಡು ವರ್ಷ ಒಂದು ಮಾಡಿ, ಇನ್ನೊಂದು ವರ್ಷ ಮತ್ತೊಂದು ಮಾಡಿ, ಬದ್ ಅದ್ಲ ಬದ್ಲಿ ಮಾಡ್ಕೋತ ಕುಂಡ್ಬೇಡ್ರಿ. ಅವ್ರಿಗೂ ಸಂಸ್ಥೆಗೂ ತೊಂದರೆ ಆಕೈತಿ, ನಿಮಗೂ ತೊಂದರೆ ಆಕೈತಿ. ಪಾಲಕರು ಕೂಡ, ನಿಮ್ಮ ತಾಯಿ ತಂದೆಯವರು ಕೂಡ, ಯಾರು ಮನ್ಯಾಗ ಹಿರಿಯರು ಅದಾರ, ಬ್ರದರ್ಸ್ ಆಗಲಿ ಅಂಥವ್ರು ಕೂಡ, ನಿಮ್ಮ ಶಾಲೆಯ ಗುರುಗಳು ಕೂಡ ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬರ್ರಿ. ಆ ನಿರ್ಣಯ ಪ್ರಕಾರ ಫಾಲೋ ಅಪ್ ಮಾಡಿರಿ. ನಮ್ಮ ಶಿಕ್ಷಣ ಸಂಸ್ಥೆ ವತಿಯಿಂದ ನಿಮಗೇನು ಸಹಾಯ ಬೇಕು ಎಲ್ಲ ರೀತಿಯಿಂದ ನಾವು ನಿಮಗೆ ಸಹಾಯ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಮತ್ತೊಮ್ಮೆ ಇದ್ರ ಭೇಟಿ ಆಗ್ರಿ, ರಾಯಬಾಗ್ ಭೇಟಿ ಆಗ್ರಿ, ಎಲ್ಲಿ ಬೇಕಾದ್ರೂ ಭೇಟಿ ಆಗ್ರಿ. ಅದನ್ನ ಮಾಡಕ್ಕೆ ಏನು ತೊಂದರೆ ಇಲ್ಲ, ಮಾಡೋದು ಆಗಲಿ ಇಬ್ರಿಗೂ ಒಳ್ಳೆ ಒಕೇಶನ್ ಮತ್ತು ಅಪರ್ಚುನಿಟಿ ಸಿಗ್ತೈತಿ. ಇದ್ರಾದ ನಂತರ ರಾಯಬಾಗ್, ರಾಯಬಾಗ್ ಆದ ನಂತರ ಬೆಳಗಾಂ, ಹಂಗೆ ಅದ್ರಾಗೂ ಕ್ಲಾಸಸ್ ಇರ್ತಾವೆ, ಗ್ರೇಡ್ ಇರ್ತಾವೆ. ಆ ಗ್ರೇಡ್ ಪ್ರಕಾರ ಇದಾಗ್ತೈತಿ. ಈ ಮಾನೆಮಿ ಮುಗಿ ಒಳಗೆ ಅಲ್ಲೊಂದ ಮತ್ತು ಇಲ್ಲೊಂದ ಅವರು ಕರ್ನಲ್ ಬಂದು ಓಪನಿಂಗ್ ಮಾಡಿ ಹೋಗ್ತಾರೋ. ನಾ ಈಗಾಗಲೇ ಅದು ಒಂದು ಹೇಳಿದನು, ನಿಮ್ಮದು ಒಂದು ಆಯ್ಕೆ ಅದನ್ನು ಮಾಡಿಸ್ಕೊಡ್ತಾನೆ ಅಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳ್ತೀವಿ. ಪರ್ಮಿಷನ್ ಸಿಗ್ತೈತಿ, ಕೊಡ್ತಾರೋ. ನಿಮ್ಮ ಆಂತರಿಕ ಗದ್ದಲಗಳು ಸ್ವಲ್ಪ ಎಲ್ಲ ಸರಿಪಡಿಸ್ಕೊಂಡ್ರೆ ಪ್ರೀ ಯೂನಿವರ್ಸಿಟಿ ಕಾಲೇಜ್ ತಗೋತಾರೆ. ಪ್ರಿ ಯು ಸಿ ಫಸ್ಟ್ ಆಗಲಿ ಸೆಕೆಂಡ್ ಆದ ನಂತರ ಮುಂದೆ ಎಲ್ಲ ಮೆಡಿಕಲ್, ಆಯುರ್ವೇದಿಕ್ ಬಂತು, ಅಲೋಪತಿಕ್ ಬಂತು, ನರ್ಸಿಂಗ್ ಬಂತು, ಫಾರ್ಮಸಿ ಬಂತು, ಎಲ್ಲ ಕಡೆ ಎಲ್ಲ ಮೆಡಿಕಲ್ ಲೈನ್ದಾಗ ಹೋಗಕ್ಕೆ ಅವಕಾಶ ಐತಿ. ಸೈನ್ಸ್ ಮಾಡಬೇಕು. ಪಿ ಯು ಸಿ ಅಂದ್ರೆ ಬರೀ ಆರ್ಟ್ಸ ಮತ್ತು ಕಾಮರ್ಸ್ ತೊಗೊಂಡು ಅದನ್ನು ಅಷ್ಟು ಪ್ರಯೋಜನ ಆಗೋದಿಲ್ಲ. ಸೈನ್ಸ್ ಆಗಲಿ ಏನಿಲ್ಲ, ಒಂದು ಸಣ್ಣ ರೂಮ್ದಾಗ ಸರಿಯಾಗಿ ವ್ಯವಸ್ಥಿತವಾಗಿ ಒಂದು ಲ್ಯಾಬೊರೇಟ್ರಿ ಇಟ್ಟರೆ ಪಿ ಯು ಸಿ ಸೆಕೆಂಡ್ ತನಕ ಹೋಗ್ತೈತಿ. ಪಿ ಯು ಸಿ ಸೆಕೆಂಡ್ ಆದ ಬಳಿಕ ಎಲ್ಲಿಯಾದರೂ ಹೋಗ್ಬೋದು. ಕಾನೂನು ವ್ಯವಸ್ಥೆ ಅಥವಾ ಕಾನೂನದ ಶಾಲೆ ಕಲಿಯೋರಿದ್ರೆ ಎಲ್ ಎಲ್ ಬಿ ಕೋರ್ಸ್ ಒಂದು ರಾಯಬಾಗ್ ಐತಿ. ಹಾರುಗೇರಿಗೆ ಮಾಡ್ಬೇಕಂತ ಭಾಳ ವರ್ಷದಿಂದ ಗುದ್ದಾಡತ್ತಿದ್ವಿ. ಈ ಕಡೆ ಈ ಭಾಗದ ಸ್ಟೂಡೆಂಟ್ಸ್ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಖರೆ ಅಲ್ಲಿ ಕೋರ್ಟ್ ಇಲ್ಲ. ಅವ್ರೊಂದು ರೂಲ್ಸ್ ಏನಿಟ್ಟಾರು, ಎಲ್ ಎಲ್ ಬಿ ಇರ್ಬೇಕಾದ್ರೆ ಆ ಕ್ಷೇ ಆ ಇದ್ರಾಗ ಆ ಊರಾಗಲಿ ಅಥವಾ ಈಗ ಹಾರುಗೇರಿ ಒಂದು ಊರೈತಿ, ಅಲ್ಲಿ ಕೋರ್ಟ್ ಬೇಕಂತ. ನಮ್ಮಲ್ಲಿ ರಾಯಬಾಗ್ ತಾಲೂಕ್ನಾಗ ರಾಯಬಾಗ್ ಒಂದೇ ಐತಿ. ಇಲ್ಲಿ ಬಂದು ನಾಲ್ಕೈದು ಸರಿ ಯಾರು ಕೋರ್ಟ್ ತೆಗಿತೀವಿ, ಅದು ಮಾಡ್ತೀವಿ ಅಂತಂದ್ರು, ಅದೇನು ಆಗಲಿಲ್ಲ. ಇವತ್ತಾದ್ರೂ ಅದ ತೊಂದರೆ ಐತಿ. ಆದ್ರೆ ರಾಯಬಾಗ್ ನೀವು ಇದೇನು ದೂರ ಅಲ್ಲ ಇದು. ಈಗೆಲ್ಲ ಸೈಕಲ್ ಹೊಡಿತೀರಿ, ಸ್ಕೂಟ್ರ್ ಮೇಲೆ ಹೋಗ್ತೀರಿ, ಬಸ್ಗಳು ಅದಾವು. ಎಲ್ ಎಲ್ ಬಿಗೆ ಯಾರು ಹೋಗೋರು ಇದ್ರೆ ಅದನ್ನ ಕಲಿಬೇಕು. ಈ ಪಿ ಯು ಸಿ ಕಲಿಯಕ್ಕೆ ಎಲ್ಲಿ ಹೋಗ್ತೀರಿ ನೀವು? ಇಲ್ಲೇ ಒಂದು ತೆಗೀರ್ಲ ಪಿ ಯು ಸಿ.
ಲಾವಣಿಕಾರ ಬರಿತಾನ, ಏ ಶೂರಂತ ಸಂಗೊಳ್ಳಿ ರಾಯ, ಭೂಮಿಗೆ ಬಿದ್ದಂಗ ಸೂರ್ಯನ ಛಾಯ, ರಕ್ತದ ಕಾವಲಿ ಹರಿಸಿದಾನೋ ಕಿತ್ತೂರ್ ನಾಡಾಗ, ಬಹಳ ಬಂಟಸ್ಥಾನದ ಪದವಿ ಇತ್ತು ಅವನ ರಟ್ಟಿ ಒಳಗ ಅನ್ನುವಂತ ಮಾತನ್ನ ಬರಿತಾರ. ಅಂತ ಒಂದು ಸಂಸ್ಥೆಯೊಳಗ ಇದು ನಡೀತಾ ಇದೆ. ನಾವೆಲ್ಲ ಇಷ್ಟೆಲ್ಲ ಕಾರ್ಯಕ್ರಮ ಅಭೂತಪೂರ್ವವಾಗಿ ನಡಿಬೇಕಾದ್ರೆ, ನಾವೆಲ್ಲ ಉಪನ್ಯಾಸಕರಾಗಿ ಕಾರ್ಯ ಮಾಡಬೇಕಾದ್ರೆ ಬಹಳ ಒಂದು ದೊಡ್ಡ ಇತಿಹಾಸನ ಇದೆ. ಬಹುಶಃ ವಸಂತರಾವ್ ಅಣ್ಣ ಪಾಟೀಲ್ ರವರು ನನಗಲ್ಲ ಅಲ್ಲ ಮತ್ತೆ ಎನ್ ಎಸ್ ಎಸ್ ಎಂದರೆ ನನಗಲ್ಲ, ನಿಮಗೆ. ಅದಕ್ಕೊಬ್ಬ ಕವಿ ಬಹಳ ಚಂದ ಬರಿತಾನ, ಪ್ರತಿ ವರ್ಷವೂ ಜರುಗುತ್ತಿರಲಿ ಎನ್ ಎಸ್ ಎಸ್ ಕಾರ್ಯಕ್ರಮ, ಪ್ರತಿ ವರ್ಷವೂ ಜರುಗುತ್ತಿರಲಿ ಎನ್ ಎಸ್ ಎಸ್ ಕಾರ್ಯಕ್ರಮ, ಅಂದಾಗಲೇ ಶಾಲಾ ಚಟುವಟಿಕೆಗಳಿಗೆ ಸಂಭ್ರಮ, ಅದನ್ನು ಅನುಭವಿಸಲಿ ಮಕ್ಕಳ ಸಂಗಮ, ಅದರಿಂದ ಹರಡಲಿ ಸ್ವಚ್ಛ ಭಾರತದ ಸುಗಂಧ ಘಮಘಮ ಘಮಘಮ ಅನ್ನುವಂತ ಮಾತನ್ನ ಬಹಳ ಸುಂದರವಾಗಿ ಕವಿ ಬರಿತಾನ. ತಾವೆಲ್ಲ ಎನ್ ಎಸ್ ಎಸ್ ಕಾರ್ಯಕ್ರಮ ಇದು ನಮಗೆಲ್ಲ ಏನ್ ಮಾಡ್ದಪ್ಪ ಅಂತಂದ್ರ ಮುಖಂಡತ್ವವನ್ನ ವಹಿಸಿಕೊಡ್ತದ, ಸಮಾಜ ಸೇವೆಯನ್ನ ನಮಗೆ ಮಾಡ್ಲಿಕ್ಕೆ ಬಹಳಷ್ಟು ಏನ್ ಮಾಡ್ತದಂದ್ರ ಅವಕಾಶವನ್ನ ಮಾಡಿಕೊಡ್ತದ. ಅದಕ್ಕ ಒಂದ್ ಮಾತು ಹೇಳ್ತಾರ, ದೇಶ ಸೇವೆಯೇ ಈಶ ಸೇವೆ, ಜನ ಸೇವೆಯೇ ಜನಾರ್ದನನ ಸೇವೆ ಅನ್ನೋದಕ್ಕೆ ಉದಾಹರಣೆ ಯಾವ್ದಾದ್ರು ಇದ್ರೆ ಅದುವೇ ಎನ್ ಎಸ್ ಎಸ್. ಎಲ್ಲ ಬರಡು ಭೂಮಿ ಇತ್ತು. ಈ ಬರಡು ಭೂಮಿಗೆ ನೀರನ್ನ ಹರಿಸುವುದರ ಮೂಲಕ ಬಂಗಾರದ ಬೆಳೆ ಬೆಳೆಯಲು ಪ್ರೋತ್ಸಾಹಿಸಿರ್ತಕ್ಕಂಥ ನಮ್ಮ ಭಾಗದ ಬಾಗೆನಾಡಿನ ಭಾರ್ಗವ ಯಾರು ಅಂದ್ರೆ ಅವರು ವಸಂತರಾವ್ ಪಾಟೀಲ್ ಅಬಾಜಿ ಅವರು ಅನ್ನುವಂಥದ್ದನ್ನ ನಾವು ಯಾರು ಮರೆಯುವಂತಿಲ್ಲ. ಅವರು ಶಿಕ್ಷಣ ಸಂಸ್ಥೆಯನ್ನ ಹುಟ್ಟು ಹಾಕದಿದ್ರೆ ಬಹುಶಃ ನಾವು ಈ ಮೈಕ್ ಹಿಡ್ಕೊಂಡ್ ಹಿಂಗ್ ನಿಲ್ತಿರ್ಲಿಲ್ಲ. ಹಿಡ್ಕಲ್ಲ ಮಡ್ಡಿ ಒಳಗೆ ವಸಂತರಾವ್ ಪಾಟೀಲ್ ಶಿಕ್ಷಣ ಸಂಸ್ಥೆಯನ್ನ ಅವಾಜಿ ಅವರ ಅವ್ರು ಹುಟ್ಟು ಹಾಕಲಿಲ್ಲ ಅಂದ್ರೆ ನಮಗೆ ಬೇರೆ ಕಡೆಗೆ ಹೋಗಿ ಶಾಲೆಯನ್ನ ಕಲಿಯೋದಕ್ಕೆ ಅವಕಾಶ ಇರ್ಲಿಲ್ಲ. ಅಂತ ಒಂದು ಬಡತನದ ಪರಿಸ್ಥಿತಿ ಒಳಗ ನಮ್ಮಂತ ಒಬ್ಬ ಶಿಕ್ಷಕರು, ಬಹಳ ಜನ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ದಾರಿ ದೀಪವಾಗಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ವಸಂತರಾವ್ ಪಾಟೀಲ್ ಅಣ್ಣ ಅವರು ಅನ್ನುವಂಥದ್ದನ್ನ ನಾವ್ಯಾರು ಮರೆಯುವಂತಿಲ್ಲ. ನಿಜವಾಗಿಯೂ ಅವರ ಒಂದು ಶಿಕ್ಷಣ ಸೇವೆ ಬಹಳಷ್ಟು ಶಿಕ್ಷಣ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ಒಬ್ಬ ಕ್ರಾಂತಿ ಪುರುಷ ಯಾರು ಅಂದ್ರೆ ಅವರು ವಸಂತರಾವಣ್ಣ ಪಾಟೀಲ್ ಅಬಾಜಿ ಅವರು. ಅಮರ್ ಶಿವಣ್ಣ ಪಾಟೀಲ್ ರವರು ಕೂಡ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳಿಗೆ ಅವರ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಅಧ್ಯಕ್ಷರಾಗಿ ಇವತ್ತ ಎಲ್ಲ ವಿದ್ಯಾರ್ಥಿಗಳ ಬಾಳಿಗೆ, ಶಿಕ್ಷಕರ ಬಾಳಿಗೆ ದಾರಿದೀಪವಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಅಮರ್ ಶಿವಣ್ಣ ಪಾಟೀಲ್ ರವರು. ಬಹುಶಃ ನಾನು ಈ ಸಣ್ಣ ಕಾರ್ಯಕ್ರಮ ಇವತ್ತು ಅವ್ರು ಬರ್ತಾರಿಲ್ಲೋ ಯಾವಲ್ಲ ತಂದಿದ್ದೆ, ಆದ್ರೂ ಅವ್ರು ಬಂದದ್ದು ಬಹಳಷ್ಟು ಈ ಸಮಾರಂಭಕ್ಕೆ ಕಳೆ ಕಟ್ಟದ. ಹೆಂಗ ಕಳೆ ಕಟ್ಟದ ಅಂದ್ರ, ರವಿ ಆಕಾಶಕ್ಕೆ ಭೂಷಣ, ಕವಿ ಸಾಹಿತ್ಯಕ್ಕೆ ಭೂಷಣ. ಇವತ್ತಿನ ಎನ್ ಎಸ್ ಎಸ್ ಸಮಾರಂಭದ ಅಧ್ಯಕ್ಷರಾಗಿರ್ತಕ್ಕಂಥ ಅಮರ್ ಶಿವಣ್ಣ ಪಾಟೀಲ್ ರವರೇ ಈ ಸಮಾರಂಭಕ್ಕೆ ಭೂಷಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಆ, ನಾನು ಹೇಳ್ತಾ.